ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಲಿಸ್ಟನ್ಗಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ಆತನ ಬೆನ್ನಿನಲ್ಲಿರುವಂಥ ನೋವು ಈಗಲೇ ಬಿಟ್ಟು ಹೋಗಬೇಕು. ಮಾತ್ರವಲ್ಲ ಕಿಡ್ನಿಯಲ್ಲಿರುವಂಥ ಸಮಸ್ಯೆ ಬಿಟ್ಟು ಹೋಗಬೇಕು. ಮೂತ್ರದಲ್ಲಿರುವಂಥ Urine infection ಆತ್ಮ ಬಿಟ್ಟು ಹೋಗಬೇಕು. ರೈಟ್ ನಾವು, ರೈಟ್ ನಾವು ಆತನ ಶರೀರದಲ್ಲಿ ರೋಗ ಇಟ್ಟುಕೊಂಡು ಅವಘಡಕ್ಕೆ ಒಳಪಡಿಸುವಂಥ, ಮಾತ್ರ ವಿವಿಧ ರೋಗಕ್ಕೆ ಒಳಪಡಿಸುವಂಥ, ಅಧೀನಪಡಿಸುವ ರೋಗಾತ್ಮ ಶಕ್ತಿ ಬಿಟ್ಟೋಗಲಿ. ಆತನ ಜೀವಿತ ನಾಶದ ಕಡೆ ಕೊಂಡೋಗ್ಲಿಕ್ಕೆ ನೋಡುವ ಸೈತಾನಿಕ ಶಕ್ತಿ ಬಿಟ್ಟೋಗಲಿ ಎಂದು ನಜರೇತಿನ ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತಾ ಇದ್ದಾನೆ. ರಮ ಕಟರಂಡ ಲಬ ತರಬ ಲೀಬ್ರೆ ಫ್ರೀ ಆಗಲಿ, ಫ್ರೀ ಆಗಲಿ. ಈ ಮಗ ಫ್ರೀ ಆಗಲಿ, ಮಗನ ಶರೀರ ಫ್ರೀ ಆಗಲಿ, ಮಗನ ಶರೀರ ಫ್ರೀ ಆಗಲಿ. In the name of Jesus, in the name of touch, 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 touch Holy Spirit. ಬಂಧನಗಳು ಅಳಿಯಲಿ, ಶರೀರದ ಬಂಧನಗಳು ಅಳಿಯಲಿ. ಲೂಕ 19, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿಯನ್ನು ಯೇಸು ಕೊಟ್ಟಿದ್ದಾನೆ. ಆದ್ದರಿಂದ ಯಾವುದೇ ಕೇಡು ಮಾಡುವುದಿಲ್ಲ ಎಂಬುದನ್ನು ಯೇಸು ಮಾಡಿದ್ದಾನೆ. Free in the name of Jesus. Liston free. Liston ದೇವರ ಮಗು, ಲಿಸ್ಟನ್ ದೇವರ ಮಗು, ಲಿಸ್ಟನ್ ದೇವರ ಮಗು, ಲಿಸ್ಟನ್ ದೇವರ ಮಗು. ರಕಟಲಂದ ಲಬತರಿಯ ಮಕ್ರೋತ ಲಬ್ರಕ್ಕ ತುರಬ ಶಬ್ರಂತ ಲಬೆಕ್ಕೆ ತುರಬ. Free, name of Jesus, name of Jesus. Free ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, free, free. Name of Jesus, name of Jesus, name of Jesus. Freedom, freedom. ಅಥವಾ ನೋವು ಇಲ್ಲ ಈಗ. ಎಷ್ಟು ಸಮಯದಿಂದ ಇತ್ತು ನೋವು?
ಒಂದು ವರ್ಷ.
ಒಂದು ವರ್ಷದ ನೋವಿತ್ತು, ಈಗ ಹೋಯ್ತು. ಯೇಸು ನನ್ನ ಗುಣ ಮಾಡಿದ. ಹೇಳಿ ನೋಡು, ಯೇಸು ನನ್ನನ್ನು ಆಮೆನ್.
ಯೇಸು ನನ್ನನ್ನು ಗುಣ ಮಾಡಿದ.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈತನ ಶ್ವಾಸದ ಮೇಲೆ, ಮೂಗಿನ ಮೇಲೆ ಓಡುವ ರೋಗಾತ್ಮ ಶಕ್ತಿಯನ್ನು ಯೇಸು ನಮ್ಮ ಅರೆಸ್ಟ್ ಮಾಡ್ತಾನೆ. ಪಿಶಾಚಿ ಫ್ರೀ, ಬ್ರೀತಿಂಗ್ ಫ್ರೀ ಆಗಲಿ, ಬ್ರೀತಿಂಗ್ ಫ್ರೀ ಆಗಲಿ, ಮೂಗು ಫ್ರೀ ಆಗಲಿ. ರೈಟ್ ನಾವು, ರೈಟ್ ನಾವು ಮೂಗಲ್ಲಿ ಶ್ವಾಸ ತಗೊಳ್ಳಿಕ್ಕೆ ಸಹಾಯ ಮಾಡೋದಕ್ಕೆ ಸ್ತೋತ್ರ ಯೇಸುವೆ. ಮೂಗು ಫ್ರೀ ಮಾಡಿ ಬಿಡಿ, ಮೂಗಲ್ಲಿ ಶ್ವಾಸ ಬಿಡಿ, ತಗೊಳ್ಳಿ, ಬಿಡಿ, ತಗೊಳ್ಳಿ. ನೇಮ ಯೇಸುನ ಬಾಸುಂಡಗಳ ಮೂಲಕ ಲಿಸ್ಟನ್ಗೆ ಗುಣವಾಯಿತು. ಯೇಸುನ ಬಾಸುಂಡಗಳ ಮೂಲಕ ಲಿಸ್ಟನ್ಗೆ ಗುಣವಾಯಿತು. ಎಲ್ಲ ಎಲ್ಲ ಹೋಯ್ತಾ? ಇದು ಯಾವಾಗಿಂದ ಇತ್ತು?
ಇದು ಈಗನೇ ಒಂದು ನಿನ್ನೆಯಿಂದ ಸ್ಟಾರ್ಟ್.
ನಿನ್ನೆ ಅಂತ ಸಹ ಹೋಯ್ತಲ್ಲ? ಓಕೆ. ಯಾರು ಗುಣ ಮಾಡಿದ್ದು?
ಯೇಸು.
ಆಮೇಲೆ. ಓಕೆ.